ನಮಸ್ಕಾರ ಸ್ನೇಹಿತರೆ, ವೈಕುಂಠ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದು ಮುಕ್ಕೋಟಿ ಏಕಾದಶಿಯ ದಿನಾಂಕ, ಪಾರಣ ಸಮಯ, ಮಹತ್ವ ಮತ್ತು ಆಚರಣೆಗಳು. ವೈಕುಂಠ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದು. ದೇಶಾದ್ಯಂತ ಹಿಂದೂಗಳು ವೈಕುಂಠ ಏಕಾದಶಿಯನ್ನು ಉತ್ಸಾಹದಿಂದ ಆಚರಿಸುತ್ತಾರೆ. ಭಗವಾನ್ ವಿಷ್ಣು ದೇವಾಲಯಗಳಲ್ಲಿ ವಿಶೇಷ ಪ್ರಾರ್ಥನೆಗಳು ಮತ್ತು ಆಚರಣೆಗಳನ್ನು ಮಾಡುತ್ತಾರೆ. ಪ್ರಸಿದ್ಧ ದೇವಾಲಯಗಳು ದಕ್ಷಿಣ ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಪ್ರದರ್ಶಿಸುವ ಭವ್ಯವಾದ ಉತ್ಸವಗಳನ್ನು ಆಯೋಜಿಸುತ್ತವೆ. ಈ ವರ್ಷ ವೈಕುಂಠ ಏಕಾದಶಿಯನ್ನು ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಗುತ್ತದೆ. ವೈಕುಂಠ ಏಕಾದಶಿಯು ಭಗವಾನ್ ವಿಷ್ಣುವಿನ ವೈಕುಂಠದ ದ್ವಾರಗಳನ್ನು ತೆರೆಯುವ ಪವಿತ್ರ ದಿನವಾಗಿದ್ದು, ಭಕ್ತರಿಗೆ ಮೋಕ್ಷ ಮತ್ತು ಆಧ್ಯಾತ್ಮಿಕ ವಿಮೋಚನೆಯನ್ನು ಪಡೆಯಲು ಅವಕಾಶವನ್ನು ನೀಡುತ್ತದೆ. ವೈಕುಂಠ ಏಕಾದಶಿಯು ಭಗವಾನ್ ವಿಷ್ಣುವಿನ ವೈಕುಂಠದ ದ್ವಾರಗಳನ್ನು ತೆರೆಯುವ ಪವಿತ್ರ ದಿನವಾಗಿದ್ದು, ಭಕ್ತರಿಗೆ ಮೋಕ್ಷ ಮತ್ತು ಆಧ್ಯಾತ್ಮಿಕ ವಿಮೋಚನೆಯನ್ನು ಪಡೆಯಲು ಅವಕಾಶವನ್ನು ನೀಡುತ್ತದೆ. ವೈಕುಂಠ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದು. ಭಾರತದಾದ್ಯಂತ ಹಿಂದೂಗಳು ವೈಕುಂಠ ಏಕಾದಶಿಯನ್ನು ಉತ್ಸಾಹದಿಂದ ಆಚರಿಸುತ್ತಾರೆ. ಕೇರಳದಲ್ಲಿ ಇದನ್ನು ಸ್ವರ್ಗವತಿಲ್ ಏಕಾದಶಿ ಎಂದು ಕರೆಯಲಾಗುತ್ತದೆ, ಆದರೆ ದಕ್ಷಿಣ ಭಾರತದಲ್ಲಿ ಇದನ್ನು ಮುಕ್ಕೋಟಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ಸಂದರ್ಭವನ್ನು ಗುರುತಿಸಲು ಭಕ್ತರು ಜಾಗತಿಕವಾಗಿ ವಿಷ್ಣು ದೇವಾಲಯಗಳಲ್ಲಿ ವಿಶೇಷ ಪ್ರಾರ್ಥನೆಗಳು, ಯಜ್ಞಗಳು, ಪ್ರವಚನಗಳು ಮತ್ತು ಆಚರಣೆಗಳನ್ನು ಮಾಡುತ್ತಾರೆ. ಮಹಾಲಕ್ಷ್ಮಿ ದೇವಸ್ಥಾನ ಮತ್ತು ತಿರುಮಲ ವೆಂಕಟೇಶ್ವರ ದೇವಸ್ಥಾನದಂತಹ ಪ್ರಸಿದ್ಧ ದೇವಾಲಯಗಳು ಪ್ರಭಾವಶಾಲಿ ಆಚರಣೆಗಳನ್ನು ಆಯೋಜಿಸುತ್ತವೆ. ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿರುವ ದಕ್ಷಿಣ ಭಾರತದ ದೇವಾಲಯಗಳು ವಿಶೇಷವಾಗಿ ತಮ್ಮ ಭವ್ಯವಾದ ಹಬ್ಬಗಳಿಗೆ ಹೆಸರುವಾಸಿಯಾಗಿದ್ದು, ಪ್ರದೇಶದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಪ್ರದರ್ಶಿಸುತ್ತವೆ. ಈ ರೋಮಾಂಚಕ ಆಚರಣೆಗಳು ಸಮುದಾಯಗಳನ್ನು ಒಟ್ಟಿಗೆ ತರುತ್ತವೆ, ಏಕತೆ ಮತ್ತು ಭಕ್ತಿಯ ಭಾವವನ್ನು ಬೆಳೆಸುತ್ತವೆ. ಈ ವರ್ಷ ವೈಕುಂಠ ಏಕಾದಶಿಯ ಪವಿತ್ರ ಉಪವಾಸವನ್ನು ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಗುತ್ತದೆ. ವೈಕುಂಠ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಮತ್ತು ಸಮಯ. ವೈಕುಂಠ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಹತ್ತನೇ ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಏಕಾದಶಿ ತಿಥಿ ಆರಂಭ ಹನ್ನೆರಡರಿಂದ ಇಪ್ಪತ್ತೆರಡು ಪಿಎಂ ಒಂಬತ್ತನೇ ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಏಕಾದಶಿ ತಿಥಿ ಕೊನೆಗೊಳ್ಳುತ್ತದೆ ಬೆಳಗ್ಗೆ ಹತ್ತು ಹತ್ತೊಂಬತ್ತು ಹತ್ತನೇ ಜನವರಿ ಎರಡು ಸಾವಿರದ ಇಪ್ಪತ್ತೈದು. ವೈಕುಂಠ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದು ಪಾರಣ ಸಮಯ. ವೈಕುಂಠ ಏಕಾದಶಿ ಎರಡು ಸಾವಿರದ ಇಪ್ಪತ್ನಾಲ್ಕು ಪಾರಣ ಸಮಯ ಬೆಳಗ್ಗೆ ಏಳು ಕಾಲು ರಿಂದ ಬೆಳಗ್ಗೆ ಎಂಟು ಇಪ್ಪತ್ತೊಂದು ಹನ್ನೊಂದನೇ ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಗಮನಿಸಿ, ಪಾರಣ ದಿನದಂದು ದ್ವಾದಶಿ ಅಂತ್ಯದ ಕ್ಷಣವು ಬೆಳಿಗ್ಗೆ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಇರುತ್ತದೆ. ವೈಕುಂಠ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದು ಮಹತ್ವ. ಪದ್ಮ ಪುರಾಣದ ಪ್ರಕಾರ ವೈಕುಂಠ ಏಕಾದಶಿಗೆ ಹೆಚ್ಚಿನ ಮಹತ್ವವಿದೆ. ದೇವರುಗಳನ್ನು ಭಯಭೀತಗೊಳಿಸುತ್ತಿದ್ದ ಮುರನ್ ಎಂಬ ರಾಕ್ಷಸನನ್ನು ಭಗವಾನ್ ವಿಷ್ಣುವು ಹೋರಾಡಿದನೆಂದು ಪುರಾಣವು ಹೇಳುತ್ತದೆ. ಮುರನನ್ನು ಸೋಲಿಸಲು ವಿಷ್ಣುವು ಬದರಿಕಾಶ್ರಮದ ಗುಹೆಗೆ ಹಿಮ್ಮೆಟ್ಟಿದನು. ಅಲ್ಲಿ ಅವನಿಂದ ಸ್ತ್ರೀಶಕ್ತಿಯು ಹೊರಹೊಮ್ಮಿತು ಮತ್ತು ರಾಕ್ಷಸನನ್ನು ನಾಶಮಾಡಿತು.
ಭಗವಾನ್ ವಿಷ್ಣುವು ಈ ಶಕ್ತಿಗೆ ಏಕಾದಶಿ ಎಂದು ಹೆಸರಿಟ್ಟು ಆಕೆಗೆ ವರವನ್ನು ನೀಡಿದನು. ಏಕಾದಶಿಯಂದು ಈ ದಿನದಂದು ಉಪವಾಸ ಮಾಡುವವರು ತಮ್ಮ ಹಿಂದಿನ ಪಾಪಗಳನ್ನು ಕ್ಷಮಿಸುತ್ತಾರೆ ಎಂದು ನಿಸ್ವಾರ್ಥವಾಗಿ ವಿನಂತಿಸಿದರು. ಈ ಉಪವಾಸವನ್ನು ಆಚರಿಸಿದ ಭಕ್ತರು ವೈಕುಂಠವನ್ನು ಪಡೆಯುತ್ತಾರೆ ಎಂದು ಭಗವಾನ್ ವಿಷ್ಣುವು ಘೋಷಿಸಿದನು. ವಿಷ್ಣು ಪುರಾಣದ ಪ್ರಕಾರ, ವಿಷ್ಣುವು ವರವನ್ನು ಬಯಸಿದ ಇಬ್ಬರು ರಾಕ್ಷಸರಿಗೆ ವೈಕುಂಠನ ದ್ವಾರಗಳನ್ನು ತೆರೆದನು. ಇದು ವಿಷ್ಣು ದೇವಾಲಯಗಳಲ್ಲಿ ವೈಕುಂಠ ದ್ವಾರವನ್ನು ರಚಿಸುವ ಸಂಪ್ರದಾಯಕ್ಕೆ ಕಾರಣವಾಯಿತು. ಭಕ್ತರು ದ್ವಾರದ ಮೂಲಕ ನಡೆದು ಮೋಕ್ಷವನ್ನು ಪಡೆಯುತ್ತಾರೆ. ವೈಕುಂಠ ಏಕಾದಶಿಯು ಅಪಾರ ಮಹತ್ವವನ್ನು ಹೊಂದಿದೆ, ಏಕೆಂದರೆ ಇದು ಭಕ್ತರಿಗೆ ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತಿ ಮತ್ತು ಮೋಕ್ಷ ಮತ್ತು ವೈಕುಂಠವನ್ನು ಪಡೆಯುವ ಅವಕಾಶವನ್ನು ನೀಡುತ್ತದೆ. ವೈಕುಂಠ ಏಕಾದಶಿ ಉಪವಾಸವು ನಿರ್ದಿಷ್ಟ ಮಾರ್ಗಸೂಚಿಗಳನ್ನು ಒಳಗೊಂಡಿರುತ್ತದೆ. ಸ್ಮಾರ್ತ ಕುಟುಂಬಗಳು ಸಾಮಾನ್ಯವಾಗಿ ಮೊದಲ ದಿನ ಉಪವಾಸ ಮಾಡುತ್ತಾರೆ, ಆದರೆ ಸನ್ಯಾಸಿಗಳು, ವಿಧವೆಯರು ಮತ್ತು ಮೋಕ್ಷವನ್ನು ಬಯಸುವವರು ಎರಡನೇ ದಿನ ಉಪವಾಸ ಮಾಡುತ್ತಾರೆ. ಭಗವಾನ್ ವಿಷ್ಣುವಿನ ಪ್ರೀತಿ ಮತ್ತು ಪ್ರೀತಿಯನ್ನು ಬಯಸುವ ಭಕ್ತರು ಎರಡು ದಿನಗಳಲ್ಲಿ ಉಪವಾಸ ಮಾಡಬಹುದು. ಉಪವಾಸದ ಸಮಯದಲ್ಲಿ ಹಾಲು ಮತ್ತು ಬೀಜರಹಿತ ಹಣ್ಣುಗಳನ್ನು ಅನುಮತಿಸಲಾಗಿದೆ, ಆದರೆ ಅಕ್ಕಿ, ಧಾನ್ಯಗಳು, ತರಕಾರಿಗಳು ಮತ್ತು ಬೀಜಗಳೊಂದಿಗೆ ಹಣ್ಣುಗಳನ್ನು ನಿಷೇಧಿಸಲಾಗಿದೆ. ಪವಿತ್ರ ಪ್ರಾರ್ಥನೆಗಳಲ್ಲಿ ತೊಡಗಿಸಿಕೊಳ್ಳುವುದು, ವಿಷ್ಣು ಮಂತ್ರಗಳನ್ನು ಪಠಿಸುವುದು ಮತ್ತು ಯಜ್ಞಗಳಲ್ಲಿ ಭಾಗವಹಿಸುವುದು ಮತ್ತು ವಿಷ್ಣುವನ್ನು ಗೌರವಿಸುವ ಆಚರಣೆಗಳನ್ನು ಸಹ ಪ್ರೋತ್ಸಾಹಿಸಲಾಗುತ್ತದೆ. ವೈಕುಂಠ ಏಕಾದಶಿಯಂದು ಭಕ್ತರು ಹೂಕೋಸು, ಬದನೆ, ಟೊಮ್ಯಾಟೊ ಮತ್ತು ಎಲೆಗಳ ತರಕಾರಿಗಳು ಸೇರಿದಂತೆ ಕೆಲವು ಆಹಾರಗಳನ್ನು ತ್ಯಜಿಸಬೇಕು. ಮಸಾಲೆಗಳು, ಲವಣಗಳು, ಮೊಸರು, ಮೊಸರು, ಮಜ್ಜಿಗೆ, ಕಾಫಿ ಮತ್ತು ಚಹಾವನ್ನು ಸಹ ನಿಷೇಧಿಸಲಾಗಿದೆ. ಈ ದಿನದಂದು ಭಗವಾನ್ ವಿಷ್ಣು ದೇವಾಲಯಗಳಿಗೆ ಭೇಟಿ ನೀಡುವುದು ಮತ್ತು ಆಚರಣೆಗಳಲ್ಲಿ ಭಾಗವಹಿಸುವುದು ಹೆಚ್ಚು ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ಈ ಮಾರ್ಗಸೂಚಿಗಳನ್ನು ಅನುಸರಿಸಿ ಮತ್ತು ವೈಕುಂಠ ಏಕಾದಶಿ ಉಪವಾಸವನ್ನು ಆಚರಿಸುವ ಮೂಲಕ ಭಕ್ತರು ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಬಹುದು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪಡೆಯಬಹುದು. ಪಾರಣ ಎಂದು ಕರೆಯಲ್ಪಡುವ ಏಕಾದಶಿ ಉಪವಾಸವನ್ನು ಮುರಿಯುವುದು ಒಂದು ನಿರ್ಣಾಯಕ ಪ್ರಕ್ರಿಯೆಯಾಗಿದೆ. ಉಪವಾಸದ ಮರುದಿನ ಸೂರ್ಯೋದಯದ ನಂತರ ದ್ವಾದಶಿ ತಿಥಿಯೊಳಗೆ ಮಾಡಬೇಕು. ದ್ವಾದಶಿ ತಿಥಿಯ ಮೊದಲ ತ್ರೈಮಾಸಿಕದಲ್ಲಿ ಹರಿವಾಸರ ಸಮಯದಲ್ಲಿ ಪಾರಣವನ್ನು ತಪ್ಪಿಸುವುದು ಅತ್ಯಗತ್ಯ. ಉಪವಾಸ ಮುರಿಯಲು ಅತ್ಯಂತ ಮಂಗಳಕರ ಸಮಯವೆಂದರೆ ಪ್ರಾತಃಕಾಲ.